ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ.
Aquarius.
ಇಂದು ಶುಭ ಶನಿವಾರ, ಶ್ರೀ ಶನಿ ಭಗವಾನರ ವಾರ. ನೀವು ಏನೇ ಕೋರಿಕೆಗಳು ಮಾಡಿಕೊಂಡ್ರೂ ನಿಮಗೆ ಜಯಸಿದ್ಧಿ ಆಗುವ ಈ ಶುಭ ಶನಿವಾರ. Kumbh Rashiಗೆ ಗುರುಬಲ ಇದೆ, ಅದೊಂದು ಧೈರ್ಯ, ಅದೊಂದು ಶಕ್ತಿ. ಮತ್ತು ಸಾಧಾರಣವಾಗಿ Kumbh Rashiಗೆ ಏನಪ್ಪ ಅಂತ ನಾವು ನೋಡೋದಾದರೆ, ಜೀವನದಲ್ಲಿ ಏನೇ ಬಂದರೂ ನೀವು ಧೈರ್ಯವಾಗಿ ಎದುರಿಸ್ತೀರ, ಅದೊಂದು ಪ್ಲಸ್ ಪಾಯಿಂಟ್. ಅಂದರೆ Kumbh Rashiಗೆ ಈ ಅಂತ್ಯ ಶನಿ ಪ್ರಭಾವ ಬಿಟ್ಟು ಹೋಗಬೇಕಾದ್ರೆ ಮತ್ತು ಕೊಟ್ಟು ಹೋಗಬೇಕು ಅನ್ನುವಂತಹ ಒಂದು ಸಂದರ್ಭ ಇದೆಯಲ್ಲ, ನಿಮಗೆ ಗೊತ್ತಾ? ಅಂದರೆ ಏನು ಕೊಟ್ಟೋಗ್ತಾರೆ ಅನ್ನೋದು. ಹಾಗಾಗಿ ಇಲ್ಲ ದಾರಿನ ಕರೆಕ್ಟಾಗಿ ಕಂಡುಕೊಳ್ಬೇಕಾಗುತ್ತೆ. ಈ ಭಗವಂತ ಕೊಡೋದಕ್ಕೆ ದಾರಿ ಕೊಟ್ಟಿದ್ದಾನೆ, ದಾರಿ ನೀವು ಹುಡುಕಬೇಕು. ಆ ದಾರಿಗೆ ನೀವು ಒಳ್ಳೆಯ ರೀತಿಯಲ್ಲಿ ರೀಚ್ ಆಗಬೇಕು. ಈ ಗುರುಬಲ ಇರೋದ್ರಿಂದ ಈ ಬೆಳಕು ಇದೆ, ಅಂದರೆ ದಾರಿಗೆ ಬೆಳಕಿದೆ. ಹಾಗಾಗಿ ಸಾಡೆ ಸಾತಿನ ಅಂತ್ಯ ಭಾಗದಲ್ಲಿರುವಂತಹ ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹೋಗೋದು ನೀವು ಮರಿಬಾರ್ದು. ಹಾಗೆಯೇ ಈ ತೈಲಾಭಿಷೇಕವನ್ನು ಮಾಡಿಸುವಂಥದ್ದು ಮರಿಬಾರ್ದು. ಇದೊಂದು ಮೂಲ. ಇವಾಗ ಇಂಪಾರ್ಟೆಂಟ್ ವಿಷಯ ಏನಂತ ಅಂದರೆ, ಈ ಸಾಡೆ ಸಾತಿ ಅಂತ ಅಂದರೆ ಜನ್ಮ ಜಾತಕದಲ್ಲಿ ಏನಾದರೂ ಶನಿ ಬಲಿಷ್ಠವಾಗಿದ್ದರೆ ಈ ಸಾಡೆ ಸಾತಿ ಅಪ್ಲೈ ಆಗಲ್ಲ. ಅದನ್ನು ಈ ಮೂಲ ಜಾತಕ ನೀವು ತೋರಿಸಿಕೊಳ್ಬೇಕಾಗುತ್ತೆ. ಈ ಗುರುಬಲ ಅಂತೂ ಸಂತೋಷವಾಗಿದೆ ನಿಮಗೆ. ಕುಟುಂಬದಲ್ಲಿ ಈ ಕುಟುಂಬ ಸ್ಥಾನ, ಧನಸ್ಥಾನ ಮತ್ತು ವಿದ್ಯಾಭ್ಯಾಸ, ಈ ಲಾಭಸ್ಥಾನಕ್ಕೆ ಇಷ್ಟಕ್ಕೂ ಅಧಿಪತಿಯಾದಂತಹ ಒಂದು ಗುರು ತುಂಬ ಚೆನ್ನಾಗಿರೋದ್ರಿಂದ ಕುಟುಂಬದಲ್ಲಿ ವೃದ್ಧಿಯನ್ನು ಕಾಣ್ತೀರ. ಈ ಧನಾಭಿವೃದ್ಧಿ ಅನ್ನೋದು ಆಗುತ್ತೆ. ವಿದ್ಯಾರ್ಥಿ ವಿದ್ಯೆಯಲ್ಲಿ ಈ ಸಮಸ್ಯೆ ಅನ್ನೋದು ಇರಲ್ಲ. ಈ ತಿಂಗಳು ಅಂದರೆ ಜೊತೆಗೆ ನಿಮ್ಮ ಮಾತಿಗೆ ಒಂದು ಬೆಲೆ ಅನ್ನೋದು ಬರುತ್ತೆ, ಲಾಭಗಳು ಸಿಗ್ತಾ ಹೋಗುತ್ತೆ. ಹೆಚ್ಚು ಹೆಚ್ಚಾಗಿ ಲಾಭಗಳು ಅಂದರೆ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತೀರಾ ಅಂತ ಅಲ್ಲ, ಲಾಭ ಅನ್ನುವಂಥದ್ದು ನಿಮಗೆ ಬರುತ್ತೆ. ಇಷ್ಟೆಲ್ಲ ನಿಮಗೆ ಈ ಪಾಸಿಟಿವ್ ಗುರು ಕೊಡ್ತಾರೆ. ಈ ಶನಿ ಅಂತ್ಯ, ಅದರಿಂದ ತುಂಬ ಪ್ರಭಾವ ಇರಲ್ಲ. ಹಾಗಾಗಿ ಈ ಶನಿಗೂ ಏನು ಪರಿಹಾರಗಳು ಬೇಡ. ಆದರೆ ರಾಶಿಯಿಂದ 3 ಅಂದರೆ 10ನೇ ಮನೆ ಅಧಿಪತಿಯಾಗಿರತಕ್ಕಂತಹ ಒಂದು ಕುಜ ಚೆನ್ನಾಗಿಲ್ಲ. ಕುಜ ಏನಾಗಿದ್ದಾರೆ ನಿಮಗೆ 13ನೇ ತಾರೀಕಿನವರೆಗೂ ಅಷ್ಟಮ ಸ್ಥಾನದಲ್ಲಿ ಇರ್ತಾರೆ. ಈ ಕುಜ ದೋಷದಲ್ಲಿ ಇರ್ತೀರ. ಅದಾದ ಮೇಲೆ ಭಾಗ್ಯಸ್ಥಾನಕ್ಕೆ ಬರುವುದು.
ಆದರೂ ಕೂಡ ಕುಜ ಚೆನ್ನಾಗಿಲ್ಲ. ನಿಮಗೆ ಕುಜ ಏನಾಗ್ತಾರೆ ಅಂದರೆ ಏನಾದರೂ ಒಂದು ರಿಯಲ್ ಎಸ್ಟೇಟ್ ಮಾಡೋದು, ಏನೋ ಒಂದು ಈ ನಿಮಗೆ ಸಪೋರ್ಟ್ ಮಾಡೋ ಅಂಥವರು ಇರಲ್ಲ. ಹಾಗಾಗಿ ಈ ಕೂಲಿ ಕೆಲಸ ಮಾಡೋರಿಗೆ, ರೈತರಿಗೆ ಅಷ್ಟೊಂದು ಚೆನ್ನಾಗಿಲ್ಲ. ಯಾರಾದರೂ ಈ ಮನೇನ ಭೂಮಿ ಪೂಜೆ ಮಾಡಿ ಈ ತಿಂಗಳು ಶುರು ಮಾಡಬೇಕಾ ಅಂತ ಅಂದರೆ ಬೇಕಾ, ಅಥವಾ ನೆಕ್ಸ್ಟ್ ತಿಂಗಳಿಗೆ ಅದನ್ನು ನೀವು ಈ ಪೋಸ್ಟ್ಪೋನ್ ಮಾಡಬೇಕಾ? ಕುಜ ಚೆನ್ನಾಗಿಲ್ಲ. ಹಾಗೆ ಏನಾದರೂ ಖರೀದಿ ಮಾಡಬೇಕು ವಸ್ತುಗಳು ಅಂತ ಅಂದರೆ, ವಸ್ತುಗಳು ಅಂತಲೇ ಅಲ್ಲ, ಈ ಒಂದು ಸೈಟ್ ಖರೀದಿ ಮಾಡಬೇಕು, ಒಂದು ಚಿನ್ನವನ್ನು ತಗೋಬೇಕು, ಏನೋ ಒಂದು ತಗೋಬೇಕು ಅಂತ ಇದ್ರೂ ಈ ಕುಜ 9ನೇ ಮನೆಯಲ್ಲಿ ಇದ್ದರೂ ಶತ್ರುಸ್ಥಾನ. ಹಾಗಾಗಿ ಈ ತಿಂಗಳು ನೀವು ಸ್ಕಿಪ್ ಮಾಡುವಂಥದ್ದು ಬಹಳನೇ ಉತ್ತಮ. ದೇಹದಲ್ಲಿ ಈ ಮಾಂಸಖಂಡಗಳ ಒಂದು ಶಕ್ತಿ ಅನ್ನೋದು ಕುಗ್ಗುತ್ತೆ ನಿಮಗೆ, ಮತ್ತು ಬ್ಯಾಲೆನ್ಸ್ ಅನ್ನೋದು ಮಾಡಬೇಕಾಗುತ್ತೆ. ಅದಕ್ಕೆ ಪರಿಹಾರ ಏನಂದರೆ ಈ ಸುಬ್ರಹ್ಮಣ್ಯನ ಸ್ತೋತ್ರಗಳನ್ನು ಹೇಳಿ, ಆದಷ್ಟು ಸುಬ್ರಹ್ಮಣ್ಯನ ಈ ದೇವಾಲಯಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿ. ಮತ್ತು ಕುಂಭರಾಶಿಯವರಿಗೆ ಸುಖಾಧಿಪತಿ ಹಾಗೂ ಭಾಗ್ಯಾಧಿಪತಿ ಶುಕ್ರನೂ ಕೂಡ 20ನೇ ತಾರೀಕಿನಿಂದ ಮುಂದುವರಿತಾನೆ, ಅಂದರೆ 7ನೇ ಮನೆಗೆ ಬಂದು ಬಿಡ್ತಾರೆ. ಅಲ್ಲಿಯವರೆಗೂ ಓಕೆ. ಶುಕ್ರ 6ನೇ ಮನೆಯಲ್ಲಿ ಇದ್ದು ಮಿತ್ರನೇ ಆಗಿರೋದ್ರಿಂದ ನಡೆಯುತ್ತೆ. ಈ ಕುಂಭರಾಶಿಯವರಿಗೆ ಯಾವಾಗ 6ನೇ ಮನೆಯಿಂದ 7ನೇ ಮನೆಗೆ ಬಂದು ಬಿಡ್ತಾರೆ, ಖಂಡಿತವಾಗ್ಲೂ ನಿಮಗೆ ಶತ್ರುಸ್ಥಾನ ಅನ್ನೋದು ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತು ಸಂಬಂಧಪಟ್ಟಂಥದ್ದು ಏನಪ್ಪ ಅಂದರೆ, ನೀವು ಈ ಬ್ಯೂಟಿಷಿಯನ್ಸ್ ಆಗಿದ್ದರೆ ಮತ್ತು ಈ ಪ್ರಾಡಕ್ಟ್ ಅನ್ನೋದು ಸೇಲ್ ಮಾಡೋರು ಆಗಿದ್ದರೆ, ಏನಾದರೂ ಒಂದು ತಯಾರಕರು ಅಂದರೆ ಮಾಡುವವರೆಗೂ, ಉದ್ಯೋಗ ಮಾಡುವವರೆಗೂ ಈ ವಾಹನ ಸೇಲ್ಸ್ ಏನೋ ಒಂದು ಮಾಡ್ತಾ ಇರ್ತೀರ. ಹಾಗಾಗಿ ಅಷ್ಟೊಂದು ಈ ಲಾಭ ಅನ್ನೋದು ಸಿಗೋದಿಲ್ಲ. ಮತ್ತು ಏನೇ ಈ ತಿಂಗಳು ಅಭಿವೃದ್ಧಿ ಅನ್ನೋದು ತುಂಬಾ ಸ್ವಲ್ಪ ಕಡಿಮೆ. ಹೊಸದಾಗಿ ಏನು ಶುರು ಮಾಡಲಿಕ್ಕೆ ಹೋಗಬೇಡಿ. ನೂತನ ವಾಹನದ ಯೋಗ ಬೇಡ. ಮತ್ತು ಈ ಶುಕ್ರ ಕುಜ ಎರಡೂ ಚೆನ್ನಾಗಿಲ್ಲ. ನಿಮಗೆ ಈ ಲಗ್ನದಲ್ಲಿ ಈ ರಾಹು ಇದ್ದರೂ ಏನು ತೊಂದರೆ ಇಲ್ಲ. ಯಾಕೆ ಅಂದರೆ ರಾಹುವಿಗೆ ನಿಮ್ಮ ರಾಶ್ಯಾಧಿಪತಿ ಮಿತ್ರನೇ. 7ನೇ ಮನೆಯಲ್ಲಿ ಕೇತು ಒಂದು ಸ್ವಲ್ಪ ಕಸಿಬಿಸಿ ಆಗುತ್ತೆ, ಸ್ವಲ್ಪ ಭಯವನ್ನು ಕೊಡುತ್ತೆ, ತೊಂದರೆ ಇಲ್ಲ. ಆದರೆ ಅದು ಕೂಡ ನಾವು ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಸಂಪೂರ್ಣ ಜಾತಕಕ್ಕೆ ನೀವು ಈ ಗ್ರಹ ಸ್ಥಿತಿಗಳ ಬಲಕ್ಕೆ ಇದನ್ನು ಅನುಸರಿಸಿಕೊಂಡು ಹೋಗಬೇಕಾಗುತ್ತೆ. ಶುಕ್ರ ನಿಮಗೆ ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಯಾವುದಾದರೂ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಬರೋದು ಬಹಳನೇ ಒಳ್ಳೆಯದು.
ಈ ಬುಧ ನೋಡಿ 8ನೇ ಮನೆಗೆ ಅಂದರೆ ಸ್ವಕ್ಷೇತ್ರಕ್ಕೆ ಬಂದು ಬಿಡ್ತಾರೆ. ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಇರೋದು ಈ ಪೂರ್ವ ಜನ್ಮದ ಪುಣ್ಯ ಅಂದರೆ ಈ ಸ್ಥಾನಕ್ಕೂ ಅಧಿಪತಿ. ಹಾಗಾಗಿ ನೀವು ಏನಪ್ಪ ಅಂತಂದರೆ ಈ ಕೋರ್ಟು ಕಚೇರಿ ವಿಚಾರಗಳಿಗೆ ಜಯಪ್ರಾಪ್ತಿ ಆಗುವ ಸಾಧ್ಯತೆ, ಅದೃಷ್ಟ ಅನ್ನೋದು ಉತ್ಪತ್ತಿ ಆಗುತ್ತೆ. ಹೊಸ ವ್ಯಾಪಾರ ಮಾಡ್ತಾ ಇರೋರು ಖಂಡಿತವಾಗ್ಲೂ ನಿಮಗೆ ಸಪೋರ್ಟ್ ಅನ್ನೋದು ಸಿಗುತ್ತೆ. ಈ ತಿಂಗಳು ಹೊಸ ವ್ಯಾಪಾರ ಶುರು ಮಾಡಬೇಡಿ. ಹಿಂದಿನ ತಿಂಗಳು ಅಂದರೆ ಈ ಬಿಸ್ನೆಸ್ ಏನಿದೆಯೋ ಆ ಬಿಸ್ನೆಸ್ಸನ್ನು ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಮಾಡಿಕೊಂಡು ಹೋಗಬಹುದು. ನೀವು ನೋಡಿ ಅಂದರೆ ಬುಧ ಬಂದು ಉಚ್ಚ ಸ್ಥಾನದಲ್ಲಿ ಇದ್ದಾರೆ. ಅಂದರೆ ವರ್ಷಕ್ಕೊಮ್ಮೆ ಒಂದು 25ರಿಂದ 28 ದಿನ ಮಾತ್ರ ಈ ಉಚ್ಚ ಸ್ಥಾನದಲ್ಲಿ ಬುಧ ಇರೋದು. ಈ ಟೈಮ್ ಈಗ ನಿಮಗೆ ಸಿಗ್ತಾ ಇದೆ. ಯಾವಾಗ ಅಂತ ಅಂದರೆ ತುಂಬಾ ಈ ತಿಂಗಳಿನಿಂದ ಸ್ವಲ್ಪ ನಿಮಗೆ ಈ ಉತ್ತಮ ಮಿಶ್ರ ಫಲ ಅನ್ನೋದು ಸಿಗುತ್ತೆ. ಕಾರಣ ಈ ಬುಧ ತುಂಬಾ ಸ್ಟ್ರಾಂಗು. ಬುಧನ ಜೊತೆಗೆ ಸೂರ್ಯನು ಬರೋದು ಮತ್ತು ಬುಧಾದಿತ್ಯ ಯೋಗ ಅಪ್ಲೈ ಆಗುತ್ತೆ. ಆವಾಗ ಇನ್ನೂ ಸ್ಟ್ರಾಂಗ್ ಅನ್ನೋದು ನಿಮ್ಮ ಜೀವನದಲ್ಲಿ ಶುರುವಾಗುತ್ತೆ. ಈ ನವರಾತ್ರಿ ಆರಂಭ ಆದಮೇಲೆ ಬಿಸ್ನೆಸ್ ಅನ್ನೋದು ಶುರು ಮಾಡಿ. ಅಲ್ಲಿಯವರೆಗೂ ಈ ಬಿಸ್ನೆಸ್ ಅನ್ನೋದು ಬೇಡ. ನೀವು ಮನೆ ಕಟ್ಟೋದಾಗಿರಲಿ, ತಗೊಳ್ಳೋದಾಗಿರಲಿ, ಸೈಟನ್ನು ಈ ರಿಜಿಸ್ಟ್ರೇಷನ್ ಮಾಡೋದಾಗಿರಲಿ, ಮತ್ತು ಏನಾದರೂ ಮನೆಗೆ ಈ ಚಿನ್ನ ಬಂಗಾರ ಕೊಳ್ಳೋದಾಗಿರಲಿ, ಮತ್ತು ಈ ವಾಹನಗಳು ಕೊಳ್ಳೋದು, ಏನೋ ಒಂದು ಶುಭ ಕಾರ್ಯ ಮಾಡಬೇಕು ಅಂತ ಅಂದರೆ ಏನೇ ನೀವು ತಗೋಬೇಕು ಅಂತ ಅಂದ್ರೂ ಅದನ್ನು ನೀವು ಆದಷ್ಟು ಈ 22ನೇ ತಾರೀಕು ಸೆಪ್ಟೆಂಬರ್ ತಾರೀಕಿನ ನಂತರ ತಗೊಳ್ಳಿ. ಮೊದಲೇ ತಗೊಂಡ್ರೆ ಸ್ವಲ್ಪನೇ ರಿಸ್ಕು, ಪ್ರಾಬ್ಲಮ್ ಅನ್ನೋದು ಬರುತ್ತೆ. ಸಿಚುಯೇಷನ್ ತುಂಬ ನೆಗೆಟಿವ್ ಅಂದರೆ ನೀವು ಡಿಮ್ಯಾಂಡ್ ಮಾಡೋಕ್ಕೆ ಶುರುವಾಗಿ ಬಿಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕೂಡ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಈ ಸೆಪ್ಟೆಂಬರ್ವರೆಗೂ ನೀವು ತಗೊಳ್ಳೋಕ್ಕೆ ಹೋಗಬಾರ್ದು. ಸೂರ್ಯನ ಬದಲಾವಣೆ ಆಗೋಯ್ತು ಅಂತ ಅಂದರೆ ಇನ್ನೂ ಚೆನ್ನಾಗಿರುತ್ತೆ, ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ರಾಹು ಅಂತ ಚಿಂತೆ ಮಾಡಬೇಡಿ. ಬಟ್ ಏನಪ್ಪ ಅಂದರೆ ಲಗ್ನದಲ್ಲಿ ಅಥವಾ ರಾಶಿಯಲ್ಲಿ ರಾಹು ಇತ್ತು ಅಂದರೆ ಸ್ವಲ್ಪ ದೇಹದ ಹಿಂಸೆ ಕೂಡ ಆಗುತ್ತೆ. ಯಾರೋ ಒಬ್ಬರು ಈ ಏನೋ ಒಂದು ಮಾಡಿದ್ರೆ ಅದನ್ನು ನಿಮಗೆ ತಟ್ಟೋದು, ಹಾಗಾಗಿ ಏನೋ ಒಂದು ಶಾಪ ಹಾಕಿದ್ರೆ ಅದು ಕೂಡ ಆಗುತ್ತೆ. ಹಾಗಾಗಿ ಆದಷ್ಟು ಯಾರಿಗೂ ನೀವು ಈ ಕೆಟ್ಟ ಕೆಟ್ಟ ಯೋಚನೆ ಬರ್ತಾ ಇದೆ ಅಂತ ಅಂದರೆ ಜಾಸ್ತಿ ನೀವು ಈ ನಂಬಿಕೆಯಿಂದ ಈ ಫ್ರೆಂಡ್ ಅನ್ನೋದು ಮಾಡ್ಕೋಬೇಕಾಗುತ್ತೆ.
ರಾಹುಗ್ರಹಕ್ಕೆ ಪೂಜೆ, ಅರ್ಚನೆ, ಅಭಿಷೇಕ ಏನೋ ಒಂದು ನೀವು ಮಾಡಿಸ್ಬೇಕಾಗುತ್ತೆ. ಶಕ್ತಿ ಅನ್ನೋದು ಬರುತ್ತೆ. ಆಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದರಿಂದ ಖಂಡಿತವಾಗಲೂ ನಿಮಗೆ ಬಹಳ ಉತ್ತಮವಾದ ಫಲ ಸಿಗುತ್ತೆ. ರಾಹುನ ಆರಾಧನೆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಆಗುವಂತಹ ತೊಂದರೆಗಳು ದೂರ ಮಾಡ್ತಾನೆ. ಅದಂತೂ ಬಹಳ ಕ್ಲಿಯರಾಗಿ ನಾವು ಹೇಳಬಹುದು. ಶನಿ ಭಗವಾನರ ಈ ದಿನ ಆಗಿರೋದ್ರಿಂದ ಕುಂಭರಾಶಿಯವರಿಗೆ ತುಂಬಾ ವಿಶೇಷ ಪ್ರಯತ್ನಗಳು, ಹೊಸ ಹೊಸ ವಿಚಾರಗಳ ಹುಡುಕಾಟ ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸವಾಲು ನಿಮಗೆ ಎದುರಾಗುತ್ತೆ. ಕೆಲವು ಸಮಸ್ಯೆಗಳನ್ನು ಬದಿಗೊತ್ತಿ ಮುನ್ನುಗ್ಗಬೇಕು. ಯಂತ್ರೋಪಕರಣಗಳು ದುರಸ್ತಿಗೆ ಬರಬಹುದು ಮತ್ತು ಸ್ವತಂತ್ರ ನಿರ್ಧಾರಗಳು ಭಯ ಅನ್ನೋದು ಹುಟ್ಟಿಸಬಹುದು. ಆದರೆ ತಾಳ್ಮೆಯಿಂದ ಜಯ ಅನ್ನೋದು ಗಳಿಸುವಿರಿ. ನಾವು ಇಂದು ಈ ಕೆಲಸದ ಬಗ್ಗೆ ನೋಡಬೇಕಾದ್ರೆ ನಿಮ್ಮ ಕೆಲಸವು ಇತರರಿಗೆ ಉಪಯೋಗವಾಗಿದೆ ಮತ್ತು ನಿಮ್ಮ ಸಾಮರ್ಥ್ಯವನ್ನು ಇವತ್ತು ನೀವು ತೋರಿಸಬಹುದು. ಮತ್ತು ಮಾತುಗಳ ಅಸ್ಪಷ್ಟತೆ ನೋಡೋದಾದರೆ ನಿಮ್ಮ ಮಾತುಗಳು ಅಸ್ಪಷ್ಟವಾಗಿರಬಹುದು. ಆದ್ದರಿಂದ ನಿಮ್ಮ ವಿಷಯವನ್ನು ಸ್ಪಷ್ಟವಾಗಿ ತಿಳಿಸಲು ಇವತ್ತು ಆದಷ್ಟು ಪ್ರಯತ್ನ ಮಾಡಿ. ಮತ್ತು ತಾಳ್ಮೆ ಮತ್ತು ಜಯ, ತಾಳ್ಮೆಯಿಂದ ಇದ್ದಲ್ಲಿ ಆದಷ್ಟು ಜಯ ಅನ್ನೋದು ಗಳಿಸುವಿರಿ. ಎಲ್ಲ ಸವಾಲುಗಳು ಅನ್ನೋದು ಎದುರಿಸಲು ಸಹಾಯ ಮಾಡುತ್ತೆ ಈ ದಿನ. ಅಧಿಕ ಒತ್ತಡವನ್ನು ಆದಷ್ಟು ಇವತ್ತು ಮಾಡಿಕೊಳ್ಬೇಡಿ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಸ್ವತಂತ್ರ ನಿರ್ಧಾರಗಳು ನಿಮಗೆ ಭಯ ಅನ್ನೋದು ಹುಟ್ಟಿಸಬಹುದು. ಆದ್ದರಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಯೋಚಿಸಿ. ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು 4, 7, 8, 11, 17 ಮತ್ತು ಈ 40 ಎನ್ನುವುದು ನಂಬಲಾಗುತ್ತೆ. ಏಕೆಂದರೆ ಈ ಸಂಖ್ಯೆಗಳು ಈ ರಾಶಿಯವರಿಗೆ ಆವಿಷ್ಕಾರ, ಅಂತರ್ಪ್ರಜ್ಞೆ ಮತ್ತು ಸ್ಥಿರತೆಯನ್ನು ತಂದುಕೊಡುತ್ತೆ. ಕುಂಭರಾಶಿಯವರಿಗೆ ಅದೃಷ್ಟದ ಬಣ್ಣ ನೀಲಿ ಮತ್ತು ಈ ಬಿಳಿ, ಬೂದು ಬಣ್ಣ, ಹಾಗಾಗಿ ನೇರಳೆ ಬಣ್ಣಗಳು. ಆದಷ್ಟು ಇವತ್ತು ಈ ಶನಿ ಭಗವಾನರ ದಿನ ಆಗಿರೋದ್ರಿಂದ ಈ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸಿಕೊಂಡು ಹೋಗಿ. ನೀವು ಯಾವುದೇ ಕೆಲಸದಲ್ಲಿ ಕೈ ಹಾಕಿದರೆ ಆ ಕೆಲಸದಲ್ಲಿ ನಿಮಗೆ ದುಪ್ಪಟ್ಟು ಲಾಭ ಅನ್ನೋದು ಸಿಗುತ್ತೆ. ಅದೃಷ್ಟ ಅನ್ನೋದು ಕಟ್ಟಿಟ್ಟ ಬುತ್ತಿ, 100ಕ್ಕೆ 100% ಸತ್ಯ. ಎಲ್ಲರಿಗೂ ಒಳಿತಾಗಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.